ಸೊ ಪನಿಷ್ಮೆಂಟು ಅದು. ಆಮೇಲೆ ಸಾಯಂಕಾಲ ಯಾರು ಅವತ್ತು ಅಲ್ಲ ಮಧ್ಯಾಹ್ನನೇ ಹೇಳ್ಬಿಟ್ರು, ಇವರು ನೂರೈವತ್ತಡಿ ದೂರದಲ್ಲಿರಬೇಕು, ಸಾಯಂಕಾಲ ನಮ್ದು ಯಾವುದೇ ಗಾಡಿ ಅವ್ರನ್ನ ಹತ್ತಿಸ್ಕೋಬಾರ್ದು. ಸೊ ಜೇಬಲ್ಲಿರೋ ದುಡ್ಡೆಲ್ಲ ತೊಗೊಂಬಿಟ್ಟು ಲಾರಿ ಬಸ್ಸಲ್ಲಿ ಬರ್ತಾರೆ ಅವರು, ನಡ್ಕೊಂಡೇ ಬರ್ಬೇಕು ಅವರು ಫುಲ್ಲು ಆಗೋಯ್ತು. ಅದು ಆಯ್ತು ಅಂದ್ರೆ ಆಯಿತು, ಕ್ಯಾಮ್ರಾ ಹತ್ರಕ್ಕೂ ಹೋಗಂಗಿಲ್ಲ. ಪ್ಯಾಕಪ್ ಹೇಳಿದ್ರು. ಆಮೇಲೆ ಇವ್ರು ನಂಜುಂಡನು ರಮಣ ಏನು ಲೋ ಅವರೇನೋ ಕಾರಲ್ಲಿ ಬಸ್ಸಲ್ಲಿ ಹೊಟ್ಟೋಗ್ಬಿಡ್ತಾರೆ ಯೂನಿಟ್ಗಳವರು, ನಾವು ನಡ್ಕೊಂಡು ಹೋಗೋರು. ಅವ್ರು ಪ್ಯಾಕಪ್ ಅಂದ ತಕ್ಷಣ ಹೊಟ್ಬಿಡೋಣ. ಅವ್ರಿಗೆ ಡೈರೆಕ್ಟ್ ಯೂಶಲಿ ಪ್ಯಾಕಪ್ ಅಂದ ತಕ್ಷಣ ಹೊಡ್ತಿರಲಿಲ್ಲ ಪುಟ್ಟಣ್ಣವರು. ಪ್ಯಾಕಪ್ ಅಂದಮೇಲೆ ಅಸೋಸಿಯೇಟ್ ಜೊತೆಗೆ ಅವ್ರ ಜೊತೆಗೆ ಇವ್ರ ಜೊತೆಗೆ ಇನ್ನೇನೋ ಮಾತಾಡಿ ನಾಳೆ ದಿನ ಒಂದು ಸ್ವಲ್ಪ ಡಿಸ್ಕಸ್ ಮಾಡಿ. ಈವನ್ ನಾವೂ ಅಷ್ಟೇ ಪ್ಯಾಕಪ್ ಅಂದ ತಕ್ಷಣ ಹೋಗಲ್ಲ. ಪ್ಯಾಕಪ್ ಅಂದಮೇಲೆ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅಲ್ಲಿ ಬೇರೆ ಬೇರೆದೇನೋ ಮಾತಾಡೋದಿರುತ್ತಲ್ಲ ನೆಕ್ಸ್ಟ್ ಡೇದು, ಮಾತಾಡ್ಕೊಂಡೇ ಹೋಗ್ತೀವಲ್ಲ. ಅವರೆಲ್ಲ ಗಾಡಿ ಇದೆ ನಾವು ಬೇಗ ಹೊರಟ್ಬಿಡೋಣ ಅಂತ ಅಂದ್ಕೊಂಡು ಮಾತಾಡೋದು, ನಾವು ದೂರ ಇದ್ವಲ್ಲ. ಸೊ ಪ್ಯಾಕಪ್ ಅಂದ ತಕ್ಷಣ, ಯಾಕಂದ್ರೆ ಪ್ಯಾಕಪ್ ಮುಂಚೆ ಹೊರಟ್ರೆ ಏನಕ್ಕಾದ್ರೂ ಕರೆದ್ರೂ ಕರಿಬೋದು, ಗೊತ್ತಿಲ್ಲ, ಪನಿಷ್ಮೆಂಟ್ ಕೊಟ್ಟಿದ್ದಾರೆ, ಬಟ್ ಯಾವುದಕ್ಕಾದ್ರೂ ಏನಕ್ಕಾದ್ರೂ ಕರಿಬೋದಲ್ಲ ಅವರು, ಅಲ್ಲೇ ಇರ್ಬೇಕು ನಾವು ಪ್ಯಾಕಪ್ ಅನ್ನೋ ತನಕ. ಪ್ಯಾಕಪ್ ಅಂದ್ರೆ ಹೊರಟೆ ಬಿಡೋಣ ಕಣ, ಇನ್ನೇನು ಕರೆಯಲ್ಲ ನಮ್ಮನ್ನು ಅನ್ಕೊಂಡು ಅವ್ರು ಪ್ಯಾಕಪ್ ಅಂದ ತಕ್ಷಣ ಹೊರಟ್ಬಿಟ್ವಿ. ಇಷ್ಟೊತ್ತು ಒಂದು ಐದು ಐದುವರೆ ಅಷ್ಟೇ. ನಾವು ಮೂರು ಜನ, ನಾನು ನಂಜುಂಡ ರಮಣ, ನಡ್ಕೊಂಡು ತಾನೇ ಹೋಗೋದು, ಹೊರಟ್ಬಿಡೋಣ ಅಂತ ಹೊರಟ್ವಿ. ಆ ದಾರಿಲೇ ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ ಹೋಗ್ತಾ ಇದ್ವಿ. ಸೊ ಒಂದು ಒಂದು ಎರಡು ಮೂರು ಕಿಲೋಮೀಟ್ರ್ ಹೋಗ್ಬಿಟ್ಟಿದ್ದೀವಿ. ಆವಾಗ ಒಂದೊಂದೇ ಗಾಡಿಗಳು, ಒಂದೊಂದೇನು ಜಾಸ್ತಿ ಗಾಡಿಗಳು ಇಟ್ಕೊಂಡಿರಲಿಲ್ಲ ಅದರಲ್ಲಿ. ಡೈರೆಕ್ಟ್ರಿಗೆ ಒಂದು ಅಂಬಾಸಡರ್ ಕಾರು, ಉಳಿದವ್ರಿಗೆಲ್ಲ ಒಂದು ಮೆಟಾಡರು, ಅದು ಬಿಟ್ಟರೆ ಯೂನಿಟ್ ವ್ಯಾನು. ಗಾಡಿಗಳು ತುಂಬ ಕಣ್ ಕಮ್ಮಿ ಇಟ್ಕೊಂಡು ಎಲ್ಲ ಅದರಲ್ಲೇ ಓಡಾಡ್ತಿದ್ವಿ ನಾವು, ಯೂನಿಟ್ ವ್ಯಾನಲ್ಲಿ ಮೆಟಾಡರಲ್ಲಿ ಅದರಲ್ಲಿ. ಸೊ ಹೋಯ್ತು, ಹಿಂಗೆ ಹಿಂಗೆ ಹೋಗ್ತಾ ಇದ್ರಲ್ಲ ದಾರಿನಲ್ಲಿ, ನಾನು ಸ್ವಲ್ಪ ಪಕ್ಕದಲ್ಲಿ ಕೆಳಗಡೆ ನಿಂತ್ಕೊಂಡು ಹೋಗ್ತಾ ಇದ್ದೆ ನಮ್ಮ ಪಾಡಿ ನಾವು. ಡೈರೆಕ್ಟ್ರು ಬಂದರು ಬಂದರು ನಾನು ಅವ್ರು ನೋಡ್ದೇನೆ ಹೋಗ್ಬೇಕು ಅಂತ ಅಂದ್ಕೊಂಡು ಬರ್ತಾ ಇದ್ದಾರೆ ಅಂತ ಅಂದ್ಕೊಂಡು ಮೂರು ಜನ ಹೋಗ್ತಾ ಇದ್ವಿ. ಇವ್ರಿಗೆ ಸಿಗರೇಟ್ ಸೇದೋ ಹುಚ್ಚು, ಯಾರಿಗೆ? ನಂಜುಂಡನಿಗೆ ರಮಣನಿಗೆ ಸಿಗರೇಟ್ ಹಚ್ಕೋಬೇಕು. ನಾನು ಹೋದೆ, ಲವ್ ಇದೇ ದಾರಿಲಿ ಡೈರೆಕ್ಟ್ರು ಬರ್ತಾರೆ, ನೀವು ಸಿಗರೇಟ್ ಹಚ್ಕೊಂಡ್ರೆ ನೋಡಲ್ಲ, ಡೈರೆಕ್ಟ್ರು ನೋಡಲ್ವ ಅಂತಂದರೆ ಅವ್ರು ಮರೆಯಾಗಿ ಹೋಗ್ಬಿಟ್ರು. ಇಲ್ಲಿ ಯಾರು ಕೇಳಿದ್ರೆ ಏನು ಹೇಳೋದು ನಾನು ಅಂತ ಅಂದ್ಕೊಂಡು ನಾನು ಕನ್ಫ್ಯೂಷನ್ ಆಗಿ ನಾನು ನನ್ನ ಪಾಡಿನ ದಾರಿಲಿ ಹೋಗ್ತಾ ಇದ್ದೆ. ಇವ್ರು ಮರೆಗೆ ಹೋಗ್ಬಿಟ್ರು ಸಿಗರೇಟ್ ಸೇದೋಕ್ಕೆ. ಡೈರೆಕ್ಟ್ರ್ ಕಾರ್ ಬಂತು, ನಿಲ್ಸಿದ್ರು ಕಾರ್ನ ಡೈರೆಕ್ಟ್ರು. ನಿಲ್ಲಿಸ್ಬಿಟ್ಟು, ಹಾಂ ಇನ್ಯಾವತ್ತು ಏನೂ ತಪ್ಪು ಮಾಡಬಾರ್ದು, ಹಿಂದ್ಗಡೆ ಯೂನಿಟ್ ವ್ಯಾನ್ ಬರುತ್ತೆ ಹತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅವರು ಅವ್ರಿಗೆ ಗೊತ್ತು, ಅವ್ರು ಮತ್ತೆ ಹೇಳ್ದೇನೆ ಅವ್ರು ಯಾರು ಹತ್ಸಲ್ಲ ಅಂತ ಗೊತ್ತು. ಹತ್ತಿಸ್ಬೇಡಿ ಅಂದ್ರೆ ಹತ್ಸ ಹತ್ಸ ಊಟ ಕೊಡಬೇಡಿ ಅಂದ್ರೆ ಊಟ ಕೊಡಲಿಲ್ಲ, ಅದೇ ಥರ ಇರ್ತಿತ್ತೆ ಅವರು ನಮ್ಮ ಡೈರೆಕ್ಟರ್. ಸೊ ಅವ್ರು ಹೇಳ್ಬಿಟ್ಟು ಹಿಂದೆ ಹಿಂದೆ ಬರ್ತಿರೋ ಗಾಡಿಗಳು ಯಾವ ಹುಡುಗನ ಹತ್ಸ್ಕೊಳ್ಳಿ ಅವರೇ ಅವರಿಬ್ಬರಲ್ಲಿ. ಸೊ ಅವರು ಒಂದು ಆ ಗಾಡೀಲಿ ಹತ್ಕೊಂಡ್ಬಿಡ್ತಾ ಇದ್ದಾರೆ ಸರ್ ಅಂತ ಅಂದ್ಬಿಟ್ಟೆ ನಾನು. ನನಗೆ ಸಿಗರೇಟ್ ಸೇತಕ್ಕೆ ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ವಲ್ಲ, ಸುಳ್ಳು ಹೇಳ್ಬಿಟ್ಟೆ ನಾನು. ಹತ್ತು ಇದ್ರಲ್ಲಿ ಮೆಟಡ ಅವ್ರಿಗಿಂತ ಮುಂಚೆ ಯಾವ್ದು ಹೋಗಿತ್ತಲ್ಲ ಅದು ಅದರಲ್ಲೇ ಹತ್ ಹತ್ಬಿಟ್ರು ಸರ್ ಅವ್ರಂತ. ಸರಿ ಅವ್ರ ಹತ್ತಿದ್ಮೇಲೆ ನೀನೊಬ್ಬನೇ ಯಾಕೆ ನಡ್ಕೊಂಡು ಹೋಗ್ತಿದ್ದೆ, ನೀನು ಹತ್ತಾನೆ ಹತ್ಸ್ಕೊಳ್ಳಿ ಅಂತ ಹೇಳಿ ನಾನು ಹತ್ಕೊಂಡ್ ಬಂದ್ಬಿಟ್ರು.
ಇವ್ರು ಸಿಗರೇಟ್ ಸೇದೋಕೆ ಹೋದ್ರು, ಕದ್ದು ಸಿಕ್ಕಾಕೊಂಬಿಟ್ರು. ರಾತ್ರಿ ಹೋದ್ವಿ, ಒಂಬತ್ತು ಗಂಟೆ ಆಯಿತು, ಎಂಟು ಗಂಟೆ ಆಯಿತು, ಊಟಕ್ಕೆ ಬರಲಿಲ್ಲ. ಹತ್ತು ಗಂಟೆ ನನಗೆ ಹೊಡ್ಕೋತಾ ಇದೆ, ಅವ್ರು ಬಂದಿಲ್ಲ. ಆಮೇಲೆ ನನ್ನ ಕರ್ಸಿದ್ರು ಡೈರೆಕ್ಟ್ರು. ಇಲ್ಲ ಅವರು ಸರ್ ಅವ್ರು ಬರ್ತಾಯಿದ್ರು, ಮತ್ತು ಗಾಡಿ ಹತ್ತಿರೋಲ್ಲ, ಗಾಡಿ ಹತ್ತೀವಿ ಅಂತಂದ್ರು ಸರ್, ಅದಕ್ಕೆ ಹಂಗೆ ಅಂದ್ಬಿಟ್ಟೆ. ಸುಳ್ಳೇ ಹೇಳಿದೆ ನಾನು ಆ ಟೈಮಲ್ಲಿ, ತಪ್ಸ್ಕೊಳಕ್ಕೆ ಇನ್ನೇನು. ಮತ್ತೆ ಎಲ್ಲಿ ಅವ್ರು ಬರಲೇ ಇಲ್ವಲ್ಲ ಅಂತ. ಸೊ ಗೊತ್ತಿಲ್ಲ ಸರ್ ಅಂತ ಎಲ್ಲ ಗಾ ಡ್ರೈವರ್ಗಳು ಎಲ್ಲರನ್ನೂ ಕರ್ಸಿದ್ರು. ಬೇರೆ ಯೂನಿಟ್ ಇನ್ಚಾರ್ಜು, ನಿಮ್ಮ ಗಾಡೀಲಿ ಬಂದ್ರ, ನಿಮ್ಮ ಗಾಡೀಲಿ ಬಂದ್ರ, ನಿಮ್ಮ ಗಾಡೀಲಿ. ನಾನು ಯೂನಿಟ್ ಪ್ರೀಮಿಯರ್ ಸ್ಟುಡಿಯೋ ಯೂನಿಟ್ ಅಲ್ಲಿ ಬಂದೆ ನಾನು. ಸೊ ಎಲ್ಲ ಎಂಥ ಕೆಲಸ ಆಗೋಯ್ತಲ್ಲ, ನಾನೇನೋ ಹೇಳ್ತೀನಿ ನಾನು, ಹ್ಞೂ ಎಲ್ಲ ಹಂಗೆ ಮಾಡ್ಬಿಡೋದ, ಹಂಗೆ ಹಂಗೆ ಅಂತ ನನಗೆ ಸಖತ್ತು ಬೈದಾಕ್ಬಿಟ್ರು. ಮೂರು ಜನ ಜೊತೆಗೆ ಬಂದವರು, ನಿನ್ನ ಜೊತೆಗೆ ಬರ್ಬೇಕಲ್ವ, ಹಂಗೆ ಹಂಗೆ ಅಂತ ಹೇಳಿದ್ರು. ತಿರ್ಗಾ ಆ ಗಾಡಿನ ಕರೆಸಿ, ಡ್ರೈವರ್ನ ಕರೆಸಿ, ಕಾರ್ ಕರೆಸಿ, ಆ ಬಂದಿದ್ದ ದಾರಿನಲ್ಲಿ ಎಲ್ಲ ಕಳಿಸಿ, ಎಲ್ಲಿದ್ರೆ ಕರ್ಕೊಂಬನ್ನಿ ಅವ್ರನ್ನ ಅಂತ ಕಳಿಸಿ ಹೋಗಿ ಎಲ್ಲ ಹುಡುಕಿ ಎಲ್ಲ ಮಾಡಿದ್ವಿ. ಎಲ್ಲೂ ಕಡೆ ಈ ಮುಂಡೆ ಏನು ಮಾಡಿಬಿಟ್ಟಿದ್ದಾರೆ ಇವರು, ಇವರು ರೋಡಲ್ಲಿ ಬಂದ್ರೆ ದೂರ ಆಗುತ್ತೆ ಅಂತ ಅಡ್ಡದಾರಿ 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 ಬಿಟ್ಕೊಂಡು ಅಂತ ಬರ್ತಾ ಇದ್ದಾರೆ. ಸಿಕ್ಕಲೇ ಇಲ್ಲ. ರಾತ್ರಿ ಹನ್ನೆರಡು ಗಂಟೆ ವಾಪಸ್ ಬಂತು ಕಾರು, ಎಲ್ಲೂ ಸಿಗಲಿಲ್ಲ ಇವರು ಯಾರು, ನಂಜುಂಡ ರಮಣ. ಒಂದು ಮಲ್ಕೊಂಡ್ವಿ. ಯಾವಾಗಲೂ ಬೆಳಗ್ಗೆ ಐದು ಗಂಟೆಗೆ ಬಂದರು. ಅಲ್ಲಿವರೆಗೂ ನಡ್ಕೊಂಬಂದಿದ್ದಾರೆ ಅವರು. ಅಂದರೆ ಶಾರ್ಟ್ ಕಟ್ಟಲ್ಲಿ ಎಲ್ಲ ಮಣ್ಣು ರೋಡಲ್ಲಿ ಬಂದ್ಬಿಟ್ಟಿದ್ದಾರೆ. ಬಂದರೆ ಇಬ್ಬರದು ಪಾದಗಳಿದೆಯಲ್ಲ, ಈ ಪಾದ ಹಿಂಗೆ ಊದ್ಕೊಂಡಿದೆ, ಕಂಟಿನ್ಯೂಸ್ ಆಗಿ ನಡೆದು ಇಬ್ಬರದು ಪಾದ ಊದ್ಕೊಂಡ್ಬಿಟ್ಟಿದೆ. ಆಮೇಲೆ ಡೈರೆಕ್ಟ್ರು ಬೆಳಗ್ಗೆ ತಿಂಡಿ ತಿನ್ನಕ್ಕೆ ಹೋಗುತ್ತಾರೆ ಆ ಥರ, ಇವರು ಫುಲ್ ಆಲ್ ಬೆಡ್ ರಿಡನ್ ಥರನೇ ಇವರು ಆಗೋದ್ರು ನಡ್ಕೊಂಬಂದು. ಆಮೇಲೆ ಬೈದರು, ಎಲ್ಲರನ್ನೂ ಬೈದೆ ನಾನು, ಇವನು ಬೈದೆ, ಇವನು ಬಂದಲ್ಲ ನೀವು ಯಾಕೆ ಬರಲಿಲ್ಲ ಅಂತ ಅವ್ರನ್ನೇ ಬೈದರು ಡೈರೆಕ್ಟ್ರು, ಬರ್ದೇ ಇದ್ದಿದ್ದಕ್ಕೆ ಬೈದರು. ರಮಣ ನನ್ನ ಕೈಲಿ ಆಗಲ್ಲ ಅಂತ ಬಿಟ್ಟೆ, ಹೊಟ್ಟೆ ಹೋಗ್ಬಿಟ್ಟೆ. ನೆಕ್ಸ್ಟ್ ಶೆಡ್ಯೂಲಿಂದ ಬರಲಿಲ್ಲ. ನೆಕ್ಸ್ಟ್ ಶೆಡ್ಯೂಲ್ ಅವತ್ತೇ ಊರಿಗೆ ಹೊಟ್ಟೆ ಹೋಗ್ಬಿಟ್ಟೆ. ನಂಜುಂಡ ಮಾತ್ರ ಕಂಟಿನ್ಯೂ ಮಾಡಿದೆ. ಸೊ ಪನಿಷ್ಮೆಂಟು ಹೆಂಗಿರುತ್ತೆ, ನಾವೆಲ್ಲ ಏನು ಪನಿಷ್ಮೆಂಟ್ ಅನುಭವಿಸಿದೀವಿ, ಇದೊಂದು ಸಣ್ಣ ಉದಾಹರಣೆ. ಈ ಥರದ್ದು ಬೇಕಾದಷ್ಟಾಗಿದೆ ನಮಗೆಲ್ಲ. ಬಟ್ ಅದು ಯಾವುದ್ರಲ್ಲೂ ಈ ಥರದ ಪನಿಷ್ಮೆಂಟಲ್ಲಿ ಅವ್ರದ್ದು ಕೆಟ್ಟ ಇಂಟೆನ್ಷನ್ ಇರ್ತಿರ್ಲಿಲ್ಲ, ಇವ್ರಿಗೆ ಹಿಂಸೆ ಕೊಡಬೇಕು ಅಂತ ಇರ್ತಿರ್ಲಿಲ್ಲ ಯಾವಾಗ್ಲೂ. ಬಟ್ ಇವ್ರು ಸರಿಯಾಗಿ ಬುದ್ಧಿ ಕಲಿಬೇಕು, ಸೀರಿಯಸ್ನೆಸ್ ಬೇಕು ಸಿನಿಮಾದಲ್ಲಿ. ಒಬ್ಬ ಸೀರಿಯಸ್, ಈಗ ನಮಗೆ ಪಾಠ ಕಲಿಯೋ ಅಂಥದ್ದು ಒಂದು ಏಟ್ ಬೀಳದೇ ಇದ್ರೆ ನಮಗೆ, ನಾವು ಯಾರು ಮನುಷ್ಯರು ಪಾಠ ಕಲಿಯಲ್ಲ, ಸಿನಿಮಾದವರು ಅಂತಲ್ಲ, ಬೇರೆಯವರು ಅಷ್ಟೇ. ನಮಗೆ ಒಂದು ಇದ್ರದ್ದೇನೋ ಒಂದು ಆಯ್ತು, ಈ ಥರ ಇದು ಆಯ್ತಪ್ಪ, ಇನ್ಮೇಲೆ ನಾವು ಸರಿ ಇರಬೇಕು ಅಂತ ಅನ್ಕೋತೀವಿ ನಾವು. ಸೊ ತಪ್ಪುಗಳು ಏನಾಗುತ್ತೆ ಸಿನಿಮಾದಲ್ಲಿ, ಈಗ ನಾನೊಂದು ತಪ್ಪು ಮಾಡ್ತೀನಿ, ಎಡವುತ್ತೀನಿ, ನನ್ನ ಕೈ ಕಾಲು ಗಾಯ ಆಗುತ್ತೆ, ನಾನು ವಾಸಿ ಮಾಡ್ಕೋತೀನಿ. ಸಿನಿಮಾದಲ್ಲಿ ಅರುವತ್ತು ಜನ ಟೆಕ್ನಿಷಿಯನ್ ಇರ್ತೀವಿ, ಅರುವತ್ತು ಜನ ಯಾವನೇ ಒಬ್ಬ ಒಂದು ಸಣ್ಣ ತಪ್ಪು ಮಾಡಿದ್ರು ಲಕ್ಷಾಂತರ ರೂಪಾಯಲ್ಲಿ ಲಾಸ್ ಆಗುತ್ತೆ ಯಾವಾಗಲೂ ಅಲ್ವಾ. ನನ್ನ ತಪ್ಪಿನಿಂದ ಶೂಟಿಂಗ್ ನಿಂತೋಗುತ್ತೆ, ನನ್ನ ತಪ್ಪಿನಿಂದ ಶೂಟಿಂಗ್ ಡಿಲೇ ಆಗುತ್ತೆ. ಸೊ ಆ ಡಿಲೇ ಸಿನಿಮಾದಲ್ಲಿ ನಿಮಿಷಗಳ ಲೆಕ್ಕದಲ್ಲಿ ದುಡ್ಡು ಯಾವಾಗ್ಲೂ, ಬೇರೆ ಇಂಡಸ್ಟ್ರಿ ಥರ ಅಲ್ಲ. ಅಲ್ಲಿ ಪ್ರತಿಯೊಬ್ಬರಿಗೂ ನೀನು ಕೆಲಸ ಮಾಡು, ಕೆಲಸ ಮಾಡದಿರು ಬಾಟ ಕೊಡಬೇಕು, ಊಟ ಕೊಡಬೇಕು, ಸಂಬಳ ಕೊಡಬೇಕು, ರೂಮಿಗೆ ಬಾಡಿಗೆ ಕೊಡಬೇಕು, ಪ್ರತಿ ನಿಮಿಷನೂ ಲೆಕ್ಕ ಆಗ್ತಾ ಇರುತ್ತೆ ಸಿನಿಮಾದಲ್ಲಿ. ಸೊ ಈ ಸೀರಿಯಸ್ನೆಸ್ ಬರಬೇಕು ಅಂದರೆ ಆ ಥರ ಪನಿಷ್ಮೆಂಟ್ ಕೊಟ್ಟಾಗಲೇ ನಾವು ಕಲಿಯೋಕ್ಕೆ ಸಾಧ್ಯ. ಸೊ ಹಾಗಾಗಿ ಆ ಕಾರಣಕ್ಕಿರ್ತಿತ್ತು ಅಷ್ಟೇ ಆಗಲಿ. ಅದು ಬಿಟ್ಟರೆ ಅವ್ರು ನೋಡ್ಕೊಳ್ಳೋದು ಮಾತ್ರ ಎಲ್ಲರನ್ನೂ ಅಷ್ಟು ಪ್ರೀತಿಯಿಂದ ನೋಡ್ಕೊತಿದ್ರು, ಮಕ್ಕಳ ಥರನೇ ನೋಡ್ಕೊಂಡಿದ್ದಾರೆ ನಮ್ಮನ್ನೆಲ್ಲ. ಊಟ ತಿಂಡಿ ವಿಷಯದಲ್ಲಿ, ಇನ್ನೊಂದರಲ್ಲಿ, ಅದರೆಲ್ಲ ತುಂಬ ಚೆನ್ನಾಗಿ ನೋಡ್ಕೊಂಡ್ರು.
ಆ ಸಿನಿಮಾ ಅದಾಯಿತು, ಅದು ಮದ್ರಾಸಲ್ಲಿ ರೀ ರೆಕಾರ್ಡಿಂಗು ಅದೆಲ್ಲ ಆಯಿತು. ರೀ ರೆಕಾರ್ಡಿಂಗ್ ಯಾವಾಗಲೂ ಅದಕ್ಕೂ ನಾನು ಹೋಗಿರಲಿಲ್ಲ. ನಾನು ಆ್ಯಕ್ಚುಲಿ ಇಲ್ಲಿ ಸಾಂಗ್ ಕಂಪೋಸಿಂಗಲ್ಲೆಲ್ಲ ಇದ್ದೆ ನಾನು, ಎಲ್ಲಿ ಆ ಪಡವಲ್ ಪಣ್ಣವರು. ಅದಾಗಿ ಟೈಟಲ್ಸ್ ಹಾಕ್ತಾರಲ್ಲ, ದತ್ತು ಇರ್ತಿದ್ರಲ್ಲಿ, ಬೇರೆ ಯಾರೂ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಹೋಗಿರಲಿಲ್ಲ ಅಲ್ಲಿ. ದತ್ತು ಇದ್ದೆಲ್ಲ ಟೈಟ್ಲ್ ಎಲ್ಲ ಬರ್ಕೊಟ್ಟಾಗ ಈ ಟೈಟಲ್ಸ್ ಎಲ್ಲ ಬರೆದಾಗ ಏನಾಗುತ್ತೆ, ಟೈಟ್ಲ್ ಒಂದೊಂದು ಕಾರ್ಡ್ ಬರೋದು, ಅದನ್ನ ಕಾರ್ಡ್ನ ಎಕ್ಸ್ಪೋಸ್ ಮಾಡಿ ಆಪ್ಟಿಕಲ್ಲಿ ಆಪ್ಟಿಕಲಲ್ಲಿ ಪ್ರಿಂಟ್ ಮಾಡ್ತಿದ್ರು. ಆಪ್ಟಿಕಲ್ಸಲ್ಲಿ ಪ್ರಿಂಟ್ ಮಾಡೋರು ಮೊದಲೆಲ್ಲ. ಆ ಕಾರ್ಡ್ರೆಲ್ಲ ರೆಡಿ ಆದಮೇಲೆ ಡೈರೆಕ್ಟಿಗೆ ಒಂದ್ಸರಿ ತೋರಿಸೋರು. ಯಾವಾಗ ತೋರಿಸೋ ಅಭ್ಯಾಸ ಇರುತ್ತೆ, ಯಾಕಂದ್ರೆ ಇನ್ನೇನಾರು ಸೇರೋದು ಇನ್ನೇನಾರು ಇದ್ರೆ ಅಂತ. ಆವಾಗ ಏನಾಗಿತ್ತು, ಅದಕ್ಕಿಂತ ಮುಂಚೆ ಈ ಕಾಲೇಜು ರಂಗ ಫಲಿತಾಂಶ ಅಲ್ಲೆಲ್ಲ ನಮ್ಮ ಹೆಸರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಹೆಂಗೆ ಬರೋದು ಅಂದರೆ, ಒಂದು ದೊಡ್ಡ ಕಾರ್ಡ್ ಇರೋದು, ಅದರಲ್ಲಿ ಸಹಾಯಕರು ಅಂತ ಮೇಲಿರೋದು, ನಿರ್ದೇಶನ, ಕ್ಯಾಮ್ರಾ, ಸಂಕಲನ, ಅದು ಇದು ಎಲ್ಲ ಅಸಿಸ್ಟೆಂಟ್ಗಳು ಬಂದು ಅದರಲ್ಲೇ ಎಲ್ಲರದು ಈ ಇಡೀ ಇದು ಹೆಂಗಿರ್ತಿತ್ತು ಅಂದರೆ ಫುಲ್ ಪೇಜು ಟೈಪ್ ಮಾಡಿರೋ ಥರ ಇರೋದು. ಸೊ ನನ್ನ ಹೆಸರು ನಾನು ಓದ್ಬೇಕಾದ್ರೆ ಮೂರು ಸರಿ ಸಿನಿಮಾ ನೋಡ್ಬೇಕಾಗಿತ್ತು ಥಿಯೇಟ್ರಲ್ಲಿ. ಅವಾಗ ನಮ್ಗೆ ಇನ್ನೇನು ಬೇರೆ ಕಡೆ ಸಿಗ್ತಿರ್ಲಿಲ್ವಲ್ಲ, ನಾವು ದುಡ್ಡು ಕೊಟ್ಟಾಗೆ ನೋಡ್ಬೇಕಾಗಿತ್ತು ಸೆಕೆಂಡ್ ಟೈಮು. ಫಸ್ಟ್ ಟೈಮ್ ಏನೋ ಫ್ರೀಯಾಗಿ ಬಿಡೋರು ಒಂದಿನ, ಆಮೇಲೆ ನಮ್ಮನ್ನ ಥಿಯೇಟ್ರಲ್ಲಿ ಎಲ್ಲಿ ಬಿಡ್ತಿದ್ರು. ನನ್ನ ಹೆಸರನ್ನ ಯಾರಿಗಾರು ಪಕ್ಕದ ಫ್ರೆಂಡ್ಗೆ ತೋರಿಸ್ಬೇಕು ಅಂತ ನಾನು ಕರ್ಕೊಂಡು ಹೋಗ್ಬೇಕಾಗಿತ್ತು. ಸೊ ಅವಾಗ ದತ್ತುಗೆ ಹೇಳಿ, ಈ ಹುಡುಗರು ತುಂಬ ಕಷ್ಟಪಟ್ಟಿದ್ದಾರೆ, ಇವ್ರಿಗೆ ಇಂಡಿಪೆಂಡೆಂಟ್ ಕಾರ್ಡ್ ಕೊಡುವಂತ ಒಂದು ಅಸಿಸ್ಟೆಂಟ್ ಡೈರೆಕ್ಟರ್ಗಳಿಗೆ ಇಂಡಿಪೆಂಡೆಂಟ್ ಕಾರ್ಡ್ ಕೊಡ್ಸೋರು ಅವ್ರು, ಪುಟ್ಟಣ್ಣವ್ರು ಸಪ್ರೇಟ್, ವಿಶ್ವನಾಥ್ ನಂಜುಂಡ ಅಂತ ಸಪ್ರೇಟ್ ಕಾರ್ಡ್ ಕೊಡ್ಸೋರು ಪಡವಳಿ ಪಣ್ಣವ್ರು ನಾವು ಕೆಲಸ ಮಾಡಿದ್ದಕ್ಕೆ. ಸೊ ಫಸ್ಟ್ ಟೈಮು. ಅದಕ್ಕೆ ಮುಂಚೆ ಎಲ್ಲ ದೊಡ್ಡದು ಒಂಥರ ಇದ್ರ ಥರ ಬರೋದು, B B M P notice ಅಂಟಿಸಿರ್ತಾರಲ್ಲ ಆ ಥರ ಇರೋದು ಆ ಟೈಟಲ್ ಕಾರ್ಡಲ್ಲಿ ನಮ್ಮ ಹೆಸರುಗಳು. ಸಪ್ರೇಟ್ ಕಾರ್ಡ್ ಬಂತು ಅದರಲ್ಲಿ. ಆಮೇಲೆ ದತ್ತು ಹೇಳಿದ್ರು ಬಂದು, ಈ ಸಪ್ರೇಟ್ ಕಾರ್ಡ್ ಹಾಕಿದ್ದೀನಿ ನೋಡಿ ನಿಮಗೆ ಅಂತ. ಆಮೇಲೆ ಡೈರೆಕ್ಟರ್ ಹೇಳಿದ್ರು, ಚೆನ್ನಾಗಿ ಕೆಲಸ ಮಾಡಿದ್ರೆ ನಿಮ್ಗೆ ಸಪ್ರೇಟ್ ಕಾರ್ಡ್ ಕೊಡ್ಸಿದ್ದೀನಿ ಅಂತಂದ್ರು ಡೈರೆಕ್ಟರ್. ಇಬ್ಬರಿಗೆ, ನನಗೂ ಮತ್ತೆ ನಂಜುಂಡಂಗೆ, ಇನ್ನೊಬ್ರು ಇರಲಿಲ್ಲ, ಬಿಟ್ಟೊಟ್ಟೋಗಿದ್ರು, ಇಬ್ಬರೇ ಇದ್ದಿದ್ದು ನಾವು. ಸೊ ಅದು ನಮಗೆ ಡೈರೆಕ್ಟ್ರು ಏನು ಏನು ಕೊಟ್ಟರು ಅನ್ನೋದಿದೆಯಲ್ಲ, ಅವ್ರು ಏನು ಕೊಟ್ಟು ಏನೋ ಮಾಡಿ ಏನೋ ಮಾಡಿದ್ದಕ್ಕಿಂತ ದೊಡ್ಡ ಇದಂತ ಅನ್ನಿಸ್ತು ನನಗೆ. ಯಾಕಂದ್ರೆ ನನ್ನ ನಮ್ಮ ಸಿನಿಮಾ ಹತ್ರ ಬೇರೆ ಸಿನಿಮಾಗಳೆಲ್ಲ ಹಂಗೆ ಎಲ್ಲರದು ಹಂಗೆ ಬರೋದು. ಅದಾದ್ಮೇಲೆ ಸ್ವಲ್ಪ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಸಪ್ರೇಟಾಗಿ ಬರೋಕ್ಕೆ ಶುರು ಆಯಿತು. ಸೊ ಅದಾದಮೇಲೆ ಧರ್ಮಸೆರೆ ಗಿರ್ಮಸೆರೆ ಎಲ್ಲ ತುಂಬಾ ಕೆಲಸ ಮಾಡಿದೆ ನಾನು. ಅವಾಗ ದತ್ತುನು ನನಗೆ ಹೇಳೋರು ಕೆಲಸ, ಡೈರೆಕ್ಟು ನನಗೆ ಹೇಳೋರು ಡೈರೆಕ್ಟಾಗಿ. ಅದ್ರದ್ದು ಡಿಸ್ಕಷನ್ ಟೈಮಲ್ಲಿ ಇರ್ತಿದ್ದೆ. ಫುಲ್ಲು ಕೆಲಸ, ಎಲ್ಲ ಕೆಲಸನೂ ಹೇಳೋರು, ಇದು ಮಾಡು ಇದು ಮಾಡು ಇದು ಮಾಡು ಇದು ಮಾಡು. ಈಗ ಸಿನಿಮಾನ ಯಾರು ನೇರವಾಗಿ ಈ ಪಾಠ ಹೇಳ್ದ ಥರ ಹೇಳ್ಬಿಟ್ಟು ಕಲ್ಸಲ್ಲ. ಕೆಲವು ಕೆಲಸ ನಾವು ಮಾಡ್ತಾ ಮಾಡ್ತಾನೆ ಕಲಿಬೇಕದು. ಸೊ ಮಾಡ್ತಾ ಮಾಡ್ತಾ ಕಲಿಬೇಕಾದ್ರೆ ಡೈರೆಕ್ಟರ್ ಏನು ಹೇಳ್ತಾರೆ ಅನ್ನೋದಿರುತ್ತಲ್ಲ. ಈ ಧರ್ಮಸೆರೆ ಆದರೆ ಮೈಸೂರು ಪ್ರೀಮಿಯರಲ್ಲಿ ಸೆಟ್ ಹಾಕಿದ್ವಿ ನಾವು, ಶ್ರೀನಾಥ್ ಅವ್ರ ಮನೆ ಸೀನು. ಆ ಸಿ ಹಳ್ಳಿ ಮನೆ ಥರದ್ದಿರುತ್ತೆ, ಆ ಮನೆ ಮುಂದ್ಗಡೆ ಫುಲ್ ಗಿಡಗಳಿರ್ತಿದ್ವು, ಬಾಳೆ ಗಿಡದಿಂದ ಹಿಡಿದೆಲ್ಲ ಮಾವಿನ ಮರ ಎಲ್ಲ ಎಲ್ಲ ಆರ್ಟಿಫಿಷಿಯಲ್ ಆಗಿ ಹಾಕಿತ್ತು ಡೈರೆಕ್ಟ್ರು. ಆರ್ಟಿಫಿಷಿಯಲ್ ಅಂದರೆ ಇವತ್ತು ತಂದು ಹಾಕಿದ್ರೆ ಮ್ಯಾಕ್ಸಿಮಮ್ ಸೆಟ್ ಒಳಗಡೆ ಆ ಬಿಸಿಗೆ ಒಂದು ದಿವ್ಸಕ್ಕೆ ಎರಡು ದಿವ್ಸಕ್ಕೆ ಬಳಗೋದು. ಸೊ ದಿವಸ ಬೆಳಗ್ಗೆ ಹೋಗಿ ನಾನು ಏನು ಮಾಡ್ತಿದ್ದೆ, ಆರು ಗಂಟೆಗೆ ಹೋಗಿ ಅವ್ರ ಪ್ರೊಡ್ಯೂಸರ್ ಕೇಳ್ಕೊಂಡು ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಅಂಬಾಸಡರ್ ಕಾರಲ್ಲಿ ಹೋಗಿ ಆರ್ಟ್ ಡೈರೆಕ್ಟರ್ ಅಸಿಸ್ಟೆಂಟ್ ಇರ್ತಿದ್ದ ಅವನು, ಪ್ರೀಮಿಯರ್ ಸ್ಟುಡಿಯೋನೇ ಇರ್ತಿದ್ದ ಸೆಟ್ ಬಾಯ್. ಅವ್ನು ಕರ್ಕೊಂಡೋಗಿ ಪ್ರೀಮಿಯರ್ ಸ್ಟುಡಿಯೋ ಸುತ್ತಮುತ್ತ ಎಲ್ಲ ಸುತ್ತಿಬಿಟ್ಟು ಗಿಡಗಳೆಲ್ಲ ಕಿತ್ಕೊಂಡ್ಬಂದು ಡೈರೆಕ್ಟ್ ಬರೋಷ್ಟೊತ್ತಿಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆ ಸೆಟ್ಟಲ್ಲಿ ಗಿಡಗಳೆಲ್ಲ ನೆಟ್ಟು ಹಳೇದು ತೆಗೆದಾಕಿ ಹೊಸದು ಅದೇ ಥರ ನೆಟ್ಟು ಡೈರೆಕ್ಟ್ ಬರೋ ಹೊತ್ತಿಗೆ ಫ್ರೆಶ್ ಆಗಿರೋ ಥರ ಮಾಡ್ತಿದ್ದೆ ನಾನು ಪ್ರತಿ ದಿವಸ. ಅಷ್ಟು ದಿನ ಸೆಟ್ ಇರ್ಬೇಕಾದ್ರೆ ಅಷ್ಟು ದಿನ ಅಷ್ಟು ಕಷ್ಟಪಟ್ಟಿದ್ದೆ. ಸೊ ಅದು ಕಲಿಯೋಕ್ಕೆ ಪಡವಳ್ಳಿ ಪಾಂಡವರು ಮತ್ತು ಧರ್ಮಸೆರೆ ನನಗೆ ತುಂಬ ತುಂಬ ಹೆಲ್ಪ್ ಆಯಿತು. ಅಲ್ಲಿ ಆ್ಯಕ್ಚುಲಿ ಸೆಟ್ಟಲ್ಲಿ ಹೆಚ್ಚು ಕಡಿಮೆ ಈಗ ಊಟದ ಟೈಮಲ್ಲಿ ಜೊತೆಗೆ ಊಟ ಮಾಡ್ತಿದ್ರು, ಆ ಥರದ್ದು ಈ ಥರದ್ದು ಬಿಟ್ಟು ಸೆಟ್ಟಲ್ಲಿ ಎಲ್ಲರನ್ನ ಹೆಂಗೆ ಟ್ರೀಟ್ ಮಾಡ್ತಿದ್ರು ಹಾಗೇನೆ ಎಲ್ಲರನ್ನೂ ಒಂದೇ ಥರನೇ ಟ್ರೀಟ್ ಮಾಡೋರು. ಆರ್ತಿಯವ್ರನ್ನೂ ಅದೇ ಥರ ಟ್ರೀಟ್ ಮಾಡೋರು. ಅವ್ರು ತಪ್ಪು ಮಾಡಿದಾಗ ಅಥವಾ ಅವ್ರು ಇನ್ನೇನೋ ಮಾಡಬೇಕಾಗಿದ್ದು ಇವ್ರು ರೀ ನಿರೀಕ್ಷೆಗೆ ಬರದೇ ಇದ್ದಾಗ ಬೇರೆಯವ್ರಿಗೆ ಹೆಂಗೆ ಹೇಳ್ಕೊಡ್ತಾ ಇದ್ರು ಅದೇ ಥರ ಅವ್ರಿಗೂ ಹೇಳ್ಕೊಡ್ತಿದ್ರು, ಅವ್ರನ್ನೂ ಬೈತಿದ್ರು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka Chitraloka.